ಇನ್ನು ನೋಡ್ರಿ, ಚಿಕನ್ ಮಾಡಕ್ಕೆ ಇಲ್ಲಿ ಸ್ವಲ್ಪ ಕಸೂರಿ ಮೇಥಿ ತೊಗೊಂಡೀನಿ ರೀ. ಇದು ಬಿರಿಯಾನಿ ಮಸಾಲ ಪೌಡರ್ ಐತ್ರಿ, ಇದು ಗರಂ ಮಸಾಲ ಪೌಡರ್ ಐತ್ರಿ. ಇದು ಸ್ವಲ್ಪ ಮೊಸರು ತೊಗೊಂಡೀನಿ ರೀ. ಇದು ಅರ್ಧ ಕೆ ಜಿ ಚಿಕನ್ ಐತ್ರಿ. ಈಗ ಬರ್ರಿ ಬಿರಿಯಾನಿ ಮಾಡಕ್ಕೆ ಇಲ್ಲಿ ಎಣ್ಣೆ ಹಾಕೀನಿ ರೀ. ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ರೀ ಇದ್ರೊಳಗೆ. ಇದು ಗರಂ ಮಸಾಲ ಕುಟ್ಟಿದ್ದಿಲ್ಲ, ಇದು ಶಾಜೀರ, ಲವಂಗ, ಕರಿಮೆಣಸು, ಶಾಜಿದು ಐತ್ರಿ. ಇದನ್ನ ಫಸ್ಟ್ ಹಾಕ್ಬಿಡೋಣ್ರಿ ಇದ್ರಾಗ. ಈಗ ಎಣ್ಣೆ ಬಿಸಿ ಐತ್ರಿ, ಉಳ್ಳಾಗಡ್ಡಿ ಹಾಕೊಂಬ್ರಿ ಇದ್ರಾಗ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗುತ್ತನ ಹಿಂಗೆ ತಿರುಗಾಡ್ಕೊತ ಇರುಮ್ರಿ. ಉಳ್ಳಾಗಡ್ಡಿ ಕೆಂಪಾಗ್ಬೇಕ್ರಿ, ಬ್ರೌನ್ ಕಲರ್ದು. ಈಗ ಇಲ್ಲಿ ಬ್ರೌನ್ ಕಲರ್ದು ಆಗಾಕತ್ತೈತ್ರಿ ಉಳ್ಳಾಗಡ್ಡಿ ರೀ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಬ್ರಿ ಇದ್ರಾಗ. ಸ್ವಲ್ಪ ಇದು ಸ್ವಲ್ಪ ತಿರುಗಾಡಂಬ್ರಿ ಹಾಕಿ. ನೋಡ್ರಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ, ಅಂದ್ರೆ ನಿಮ್ಗೆ ಎಲ್ಲ ಅರ್ಥ ಆಗ್ತೈತ್ರಿ. ಏನು ಅನ್ನೋದ್ರಿ, ನೀವು ನಿಮಗೂ ಮಾಡ್ಲಕ್ಕೆ ಬರ್ಲಿ ಬಂದಿಲ್ಲ ಅಂದ್ರೆ ನೀವು ಮಾಡ್ಬೋದ್ರಿ. ಈಗ ಇದ್ರೊಳಗೆ ಕಸ್ ಕಸೂರಿ ಮೇಥಿ ಹಾಕೊಂಬ್ರಿ. ಈಗ ಕಸೂರಿ ಮೇಥಿ ಹಾಕೋದಾಗಿತ್ರಿ. ಈಗ ಇದು ಬಿರಿಯಾನಿ ಗರಂ ಮಸಾಲ, ಆಮೇಲೆ ಇದು ಕಸೂರಿ ಮೇಥಿ ಇನ್ನೂ ಸ್ವಲ್ಪ ಐತ್ರಿ, ಇದು ಇಷ್ಟು ಹಾಕೊಂಡು ಬಿಡೋಮ್ರಿ. ಧನಿಯಾ ಪುಡಿ ಇಲ್ರಿ, ಧನಿಯಾ ಪುಡಿ ನೀವು ಇದ್ರೆ ಹಾಕ್ರಿ. ನಮ್ಮ ಮನ್ಯಾಗ ಧನಿಯಾ ಪೌಡರ್ ಖಲಾಸ್ ಆಗಿತ್ರಿ. ಆಮೇಲೆ ಇನ್ನೊಂದು ರೀ, ಇದ್ರಾಗ ಏನು ಸ್ಕಿಪ್ ಮಾಡೀನಿ ಅಂತಂದ್ರೆ ಪುದೀನಾನು ಇಲ್ರಿ ನಮ್ಮ ಮನ್ಯಾಗ. ಪುದೀನ ನೀವು ಸ್ವಲ್ಪ ಪುದೀನ ಹಾಕೊಳ್ರಿ, ಭಾಳ ಚೆನ್ನಾಗಿ ಆಗ್ತೈತ್ರಿ. ಪುದೀನ ಇಲ್ರಿ, ನಾ ಹಿಂಗೆ ಮಾಡಾಕತ್ತೀನಿ ರೀ ಅರ್ಜೆಂಟಿಗೆ ಅಂಥೇಳಿ. ಈಗ ನೋಡ್ರಿ, ನಾನು ಚಿಕನ್ ಹಾಕೊಂಡೀನಿ ರೀ ಇದ್ರಾಗ. ಈಗ ಈ ಥರ ಈಗ ನೋಡ್ರಿ, ಈ ಥರ ಎಣ್ಣೆ ಬಿಟ್ಕೋಬೇಕ್ರಿ ಅದ್ರೊಳಗೆ. ಅದು ಸ್ವಲ್ಪ ನಮ್ಮ ಮನ್ಯಾಗ ಸ್ವಲ್ಪ ಲೈಟ್ ಹಾಕೊಲ್ದೆ ಹಾಕೋದೇ ಆಗಲ್ಲಾಗಿತ್ತು ರೀ. ಹಂಗಂಗೆ ಸ್ವಲ್ಪ ಕತ್ತಲೈತ್ರಿ, ಅಷ್ಟೇನು ಕ್ಲಿಯರ್ ಕಾಣಿಸಲಾಗಿತ್ತು. ಅದ್ರಾಗ ಇದು ಟಾರ್ಚ್ ಬ್ಯಾರೆ ಹಚ್ಚಲಾಗಿತ್ತು ರೀ ಮೊಬೈಲ್ದು. ಸ್ವಲ್ಪ ಹತ್ತೈತ್ರಿ, ಹೋಗ್ಬಿಡ್ತೈತ್ರಿ. ಈ ಥರ ಎಣ್ಣೆ ಬಿಟ್ಕೋಬೇಕ್ರಿ. ನೋಡ್ರಿ, ಸೈಡಿಗೆ ಎಣ್ಣೆ ಬಿಡಾಕತ್ತೈತಲ್ರಿ, ಈ ಈ ಥರ ಎಣ್ಣೆ ಬಿಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ ಮಸಾಲೆ. ಈ ಥರ ಎಣ್ಣೆ ಬಿಟ್ಕೋಬೇಕ್ರಿ. ಹಂಗತನ ಸ್ವಲ್ಪ ವೇಟ್ ಮಾಡುಮ್ರಿ. ಈಗ ಸ್ವಲ್ಪ ಇದ್ರೊಳಗೆ ಉಪ್ಪು ಹಾಕೊಂಬ್ರಿ. ಈಗ ನೋಡ್ರಿ ಯಾವ ಥರ ಎಣ್ಣೆ ಬಿಟ್ಟೈತೆ ಅಂಥೇಳಿ. ಈಗ ಇದ್ರೊಳಗೆ ಒಂದು ಕಪ್ ಮೊಸರು ಇಟ್ಟಿದ್ದೆ ಅಲ್ರಿ, ಒಂದು ಕಪ್ ಮೊಸರು ಹಾಕ್ಬಿಡಮ್ರಿ.
ಹ್ಞೂ.
ಸ್ವಲ್ಪ ಹಿಡಿಯಮ್ಮು.
ಹಾಂ ಮಮ್ಮಿ.
ಈಗ ನೋಡ್ರಿ, ಈ ಥರ ಮೊಸರು ಹಾಕಿ ಈ ಥರ ಸ್ವಲ್ಪ ತಿರುಗಾಡ್ಬೇಕ್ರಿ. ನೋಡ್ರಿ ಇಲ್ಲಿ ನಿಮ್ಗೆ ಅದು ಸ್ವಲ್ಪ ಕತ್ತಲೈತಿ, ಸ್ವಲ್ಪ ಇತ್ತಾತಲ್ಮ ನೋಡ್ರಿ ಇಲ್ಲಿ ಯಾವ ಥರ ಎಣ್ಣೆ ಬಿಟ್ಟೈತೆ ಅಂಥೇಳಿ ಮಸಾಲೆ ಎಲ್ಲ ಕುದ್ಕೊಂಡು ಈ ಥರ ಆದ್ರೆ ಬಿರಿಯಾನಿ ಚಲೋ ಆತೈತೆ ನೋಡ್ರಿ. ಮತ್ತು ಇದು ಸ್ವಲ್ಪ ಪುದೀನ ಇಲ್ರಿ, ಮತ್ತು ಆಮೇಲೆ
ಕೊತ್ತಂಬರಿ ಐತ್ಲೆ.
ಕೊತ್ತಂಬರಿ ಐತಿ, ಇದು ಇಲ್ಲ.
ಹಾಂ, ಪುದೀನ.
ಹ್ಞೂ
ಪುದೀನ ಅಲ್ಲ ಮಮ್ಮಿ?
ಇಲ್ಲಮ್ಮ, ಇದು ಪೌಡರ್. ಈಗ ನೋಡ್ರಿ ಕುದಿಯಾಕತ್ತೈತಲ್ರಿ ಅದು, ಇದ್ರೊಳಗೆ ಒಂದು ಸರಿಗೆ ನೀರು ಹಾಕೊಳಮ್ರಿ. ನಾನಿಲ್ಲಿ ಇನ್ನೊಂದು ಚರಿಗೆ ನೀರು ಹಾಕೋತೀನಿ ರೀ. ಯಾಕಂದ್ರೆ ನಾನು ಅರ್ಧ ಕೆ ಜಿ ಅಕ್ಕಿ ಮಾಡಾಕತ್ತೀನಲ್ರಿ, ಅರ್ಧ ಕೆ ಜಿ ಚಿಕನ್ನ ಅರ್ಧ ಕೆ ಜಿ ಅಕ್ಕಿ ಹಾಕಿ ಬಿರಿಯಾನಿ ಮಾಡಾಕತ್ತೀನಲ್ರಿ. ಅದಕ್ಕೆ ನಾನು ಇದ್ರಲಿಂತ ಎರಡು ಚರಿಗೆ ನೀರು ತಗೊಂಡು ಇದ್ರೊಳಗೆ ಹಾಕೀನಿ ರೀ. ಈಗ ಸ್ವಲ್ಪ ಮ್ಯಾಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಐತಲ್ರಿ, ಅದು ಹಾಕ್ತೀನಿ ರೀ. ಸ್ವಲ್ಪ ನೀರು ಕುದ್ದಿ ಬಂದ್ಮೇಲೆ ಅಕ್ಕಿ ತೊಳೆದು ಹಾಕ್ಬಿಡೋಣ ರೀ. ಈಗ ನಾ ಅಕ್ಕಿ ತೊಳೆದು ಹಾಕೀನಿ ರೀ. ಇದ್ರೊಳಗೆ ಸ್ವಲ್ಪ ಕುದಿ ಬರ್ಬೇಕು ರೀ, ಯಾಕಂದ್ರೆ ಚಿಕನ್ ಇರ್ತೈತಲ್ರಿ ಕೆಳಗೆ, ಅದು ಸ್ವಲ್ಪ ಚಿಕನ್ ಹಿಂಗೆ ಮ್ಯಾಗ ಬಂದ್ಮೇಲೆ ಚಲೋ ಆಗ್ತೈತಿ. ಇರ್ಲಿಕ್ಕಂದ್ರೆ ಹಾಗೆ ಮುಚ್ಚಿದ್ರೆ ಅದು ಅಲ್ಲಿ ಚಿಕನ್ ಎಲ್ಲ ಪೀಸೆಲ್ಲ ತೆಳಗೆ ಕೂತಿರ್ತಾವೆ ರೀ. ಸ್ವಲ್ಪ ಹಿಂಗೆ ಈ ಥರ ಕುದಿ ಬರುತ್ತನ ಸ್ವಲ್ಪ ನಾವು ವೇಟ್ ಮಾಡ್ಬೇಕು ರೀ. ಆಮೇಲೆ ಮುಚ್ಚಳ ಮುಚ್ಚಿ ಮೂರು ಸೀಟಿ ತೊಗೋಬೇಕು ರೀ. ಈಗ ನೋಡಿರಿ ನಮ್ಮ ಬಿರಿಯಾನಿ ರೆಡಿ ಆಗಿತ್ತು ರೀ. ಈಗ ಇದ್ರೊಳಗೆ ಫುಡ್ ಕಲರ್ ಹಾಕೊಂಬ್ರಿ. ಈಗ ನಾ ಸ್ವಲ್ಪ ಗ್ರೀನ್ ಕಲರ್ನು ಹಾಕ್ಕೊಂಡಿನಿ, ಸ್ವಲ್ಪ ಮ್ಯಾಗ ಫುಡ್ ಕಲರ್ ಹಾಕೊಂಡ್ರಿ.
Red colour.
ಅದೇ ಫುಡ್ ಕಲರ್ ಅಂತಾರೆ ಇದಕ್ಕೆ.
ಹಾಂ, ಫುಡ್ ಕಲರ್.
ಈ ಥರ ನಾವು ಬಿರಿಯಾನಿ ಮಾಡ್ತೀವಿ ರೀ ಮನ್ಯಾಗ. ಇದು ಸ್ವಲ್ಪ ಮುಚ್ಚಿ ಸ್ವಲ್ಪ ಇನ್ನೊಂದು ಎರಡು ಮೂರು ನಿಮಿಷ ಮುಚ್ಚಿ ಇಟ್ಟಿವಿ ಅಂತಂದ್ರೆ ಅದೆಲ್ಲ ಕಲರ ಚಲೋ ಆಗಿ ಕುತ್ಕೋತೈತ್ರಿ.
ಇದು ನೀರು ಚಲೋ ಇದ್ರೆ ಕುಡಿತೀನಿ ನಾವು.
ಹ್ಞೂ ಚಲೋ ಅದಾವ. ಈಗ ನೋಡಿರಿ ಬಿರಿಯಾನಿ ರೆಡಿ ಆಗಿತ್ರಿ. ಈಗ ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಯಾಕಂದ್ರೆ ಅದು ಪೀಸ್ ಎಲ್ಲ ಕೆಳಗಿರ್ತಾವಲ್ರಿ, ಅದಕ್ಕೆ ರೀ ಈ ಥರ
ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಬೇಕು ನೋಡ್ರಿ. ಆ ಪ್ಲೇಟ್ನಾಗ ಹಾಕ್ತೀನಿ ಸರಿ. ಈಗ ನೋಡ್ರಿ ಬಿರಿಯಾನಿನ ಸರ್ವ್ ಮಾಡೀನಿ ರೀ. ಇದ್ರಾಗ ಹ್ಯಾಂಗಾಗೈತೆ ಅಂಥೇಳಿ ಬಿರಿಯಾನಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಸಿಂಪಲ್ ವಿಧಾನದಲ್ಲಿ ಮಾಡೀನಿ ರೀ ಬಿರಿಯಾನಿ. ಇದಕ್ಕೆ ನಾನು ಸ್ವಲ್ಪ ಪುದೀನ ಇಲ್ಲ ಧನಿಯಾ ಪುಡಿ ಇದ್ದಿದ್ದಿಲ್ಲ ರೀ. ಬೇಕಾದ್ರೆ ನೀವು ಎಲ್ಲ ಅದು ಹಾಕಿ ಮಾಡ್ಬೋದು ರೀ, ಯಾಕಂದ್ರೆ ನಮ್ಮ ಮನ್ಯಾಗ ಇದ್ದಿದ್ದಿಲ್ಲ, ನಾ ಸ್ಕಿಪ್ ಮಾಡೀನಿ ರೀ. ಈ ವಿಡಿಯೋಕ್ಕೊಂದು ಲೈಕ್ ಹಾಕಿರಿ, ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಬಿರಿಯಾನಿ ಹ್ಯಾಂಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ಮಾಡ್ಬಿಡ್ತಿಲ್ಲ ರೀ. ಹ್ಞೂ.